ಸಂಸದ ಅನಂತ್ ಕುಮಾರ್ ಹೆಗಡೆ ಅವರ ಹೇಳಿಕೆಯನ್ನು ಖಂಡಿಸಿ ಸುಮೋಟೋ ಪ್ರಕರಣವನ್ನು ಅವರ ವಿರುದ್ಧ ದಾಖಲಿಸುವಂತೆ ಒತ್ತಾಯಿಸಿ ವಕೀಲರಾದ ಪುಟ್ಟಸಿದ್ದೇಗೌಡ ಅವರು ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ವಕೀಲರಾದ ಎನ್ ಪುನೀತ್, ಲಕ್ಷ್ಮಣ್, ಮಂಜುನಾಥ್ ಉಪಸ್ಥಿತರಿದ್ದರು.
ದಿವಸ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ಒಂದು ಸಭೆಯಲ್ಲಿ ಮಾತಾಡ್ತಾ, ಅವರು ರಾಮ ಮಂದಿರ ಉದ್ಘಾಟನೆಗೆ ಮುಖ್ಯಮಂತ್ರಿಗಳನ್ನ ಕರೆದಿದ್ದೀವಿ, ಅವರು ಬರ್ತೀವಿ ಅಂದಿದ್ದಾರೆ, ಆ ನಂತರ ಬರೋದಿಲ್ಲ ಅಂತ ಹೇಳಿದ್ರು. ಕೊನೆಗೆ ಅವರು ಮಾತಾಡ್ತಾ, ನೀವು ಬಂದರೂ ಮಾಡ್ತೀವಿ ರಾಮ ಮಂದಿರ ಉದ್ಘಾಟನೆನ, ಬರದೇ ಇದ್ರೂ ಮಾಡ್ತೀವಿ ಮಗನೇ ಅನ್ನುವಂಥ ಪದನ ಮಗನೇ ಅನ್ನುವಂಥ ಪದನ ವಿಶೇಷವಾಗಿ ಬಳಸಿದ್ರು. ನಾವು ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತಕ್ಕಂಥ ವಿಚಾರ ಏನಂತಂದರೆ, ನೀವು ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡಬೇಕಾದ್ರೆ ಅವ್ರು ಯಾರೇ ಇರಲಿ, ಯಾವ ಪಕ್ಷದವರೇ ಇರಲಿ, ನೀವು ಜವಾಬ್ದಾರಿಯುತವಾದ ಸಂಸದರಾಗಿ ಮಗನೇ ಅಂತಕ್ಕಂಥ ಪದನ ಬಳಸ್ತಕ್ಕಂಥದ್ದು ಎಷ್ಟು ಸರಿ? ಜೊತೆಗೆ ನನಗೆ ಕಾಂಗ್ರೆಸ್ಸು ವಿರೋಧಿ ಅಲ್ಲ, ನನಗೆ ಸಿದ್ದರಾಮಯ್ಯ ವಿರೋಧಿ. ಏನಕ್ಕೆ ನಿಮಗೆ ಅಷ್ಟೊಂದು ದ್ವೇಷ ಸಿದ್ದರಾಮಯ್ಯನವ್ರು ಕಂಡ್ರೆ? ಯಾಕೆ ಅವರು ಜನಪರವಾಗಿರೋದಕ್ಕೆ ಅವ್ರಿಗೆ ಅವ್ರು ಎಷ್ಟು ಜನಪರವಾಗಿದ್ದಾರೆ ಅನ್ನೋದಕ್ಕೆ ಅವ್ರು ಹುಟ್ಟುಹಬ್ಬ ಮಾಡ್ಕೊಂಡಾಗ, ನಾನೇನು ಸಿದ್ದರಾಮಯ್ಯನವರ ಪಕ್ಷದವರು ಅಲ್ಲ, ಅವ್ರ ಅಭಿಮಾನಿನೂ ಅಲ್ಲ, ಅವ್ರು ಹುಟ್ಟುಹಬ್ಬ ಮಾಡ್ಕೊಂಡಾಗ ಸುಮಾರು ಹದಿನೈದು ಲಕ್ಷಗಳಿಗಿಂತಲೂ ಹೆಚ್ಚು ಜನ ಸೇರಿದ್ರು. ಯಾಕೆ ಸೇರಿದ್ರು? ಅವರು ಅವರು ಜನರ ಪರವಾಗಿಟ್ಟಿರ್ತಕ್ಕಂಥ ಭಾವನೆಗಳು, ಬಡವರು ಜಾತ್ಯತೀತವಾಗಿ ನಡ್ಕೊಳ್ತಕ್ಕಂಥ ರೀತಿ, ಸಾಮಾಜಿಕ ನ್ಯಾಯದ ಬದ್ಧತೆ, ಅವ್ರಿಗೆ ಈ ರಾಜ್ಯ ಕಂಡಂಥ ನನ್ನ ತಿಳುವಳಿಕೆ ಮಟ್ಟಕ್ಕೆ ಈ ರಾಜ್ಯದಲ್ಲಿ ಒಬ್ಬ ಪ್ರಾಮಾಣಿಕವಾಗಿ ಒಬ್ಬ ಒಂದು ಸೈದ್ಧಾಂತಿಕ ವಿಚಾರಗಳನ್ನ ಇಟ್ಟು ಹೋರಾಟ ಮಾಡ್ತಕ್ಕಂಥ ಒಬ್ಬ ರಾಜಕಾರಣಿ ಇದ್ದಾರೆ ಅಂತಂದ್ರೆ ಸನ್ಮಾನ್ಯ ಈಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ನೀವು ಅವ್ರ ಬಗ್ಗೆ ಯಾಕೆ ಅಷ್ಟೊಂದು ದ್ವೇಷವಾಗಿ ಮತ್ತು ಕೇವಲವಾಗಿ ಮಾತಾಡ್ತೀರಿ? ಇತ್ತೀಚೆಗೆ ಕೆಲವರು ಸಂಸದರುಗಳು ಕೂಡ, ಮೈಸೂರು ಸಂಸದರು ಕೂಡ ಅದೇ ಥರ ಮಾತಾಡಿದ್ರು. ಯಾಕೆ ಆ ಥರ ವೈಯಕ್ತಿಕ ನಿಂದನೆಗಳನ್ನ ಮಾಡಿ ಸಾರ್ವಜನಿಕ ಬದುಕಿನಲ್ಲಿ ಇದ್ದೀರಿ, ಸಂವಿಧಾನದ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ನೀವು ಸಮಾಜದಲ್ಲಿ ಶಾಂತಿ, ಸುವ್ಯವಸ್ಥೆ, ಸೌಹಾರ್ದತೆನ ನಿರ್ಮಾಣ ಮಾಡಬೇಕಾದಂಥ ಜವಾಬ್ದಾರಿ ಸಂಸದರಾದಂಥ ಶಾಸಕರುಗಳಾದಂಥ ಜ ನಿಮ್ಮ ನಿಮ್ಮ ಮೇಲಿದೆ. ನೀವೇ ಈ ರೀತಿ ಮಗನೇ ಅದು ಇದು ಅಂತ ಪದಗಳು ಬಳಸಿದ್ರೆ ನಿಮ್ಮ ಈ ಸಾಮಾನ್ಯ ಜನರು ಅದ್ರ ಪ ಅದೇ ರೀತಿಲಿ ಅವರು ಮಾತಾಡಿದ್ರೆ ನಿಮ್ಮ ಪರಿಸ್ಥಿತಿ ಏನು? ಈಗ ಸಿದ್ದರಾಮಯ್ಯನವ್ರಿಗೂ ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ಇದೆ, ಅವರು ಕೂಡ ಅದೇ ರೀತಿ ಈ ಚಳುವಳಿಗಳಿಗೆ ಅದಕ್ಕೆ ಇದಕ್ಕೆ ಅಂತ ದಂಗೆ ಎದ್ದರೆ ನಾಳೆ ಕಾನೂನು ಸುವ್ಯವಸ್ಥೆ ಹಾಳಾಗೋದಿಲ್ವಾ?
ನೀವು ಈ ರೀತಿ ಹೇಳಿಕೆ ಕೊಡ್ ಈ ಈ ರೀತಿ ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ರಿಂದ ನೀವು ಚುನಾವಣೆ ಗೆಲ್ತೀನಿ ಅಂತ ತಿಳ್ಕೊಂಡಿದ್ದೀರಾ. ನಿಮ್ಮ ಕ್ಷೇತ್ರದಲ್ಲಿ ಹಿಂದುಳಿದವ್ರು ಎಷ್ಟು ಜನ ಇದ್ದಾರೆ, ದಲಿತರು ಎಷ್ಟು ಜನ ಇದ್ದಾರೆ, ಅಲ್ಪಸಂಖ್ಯಾತರು ಎಷ್ಟು ಜನ ಇದ್ದಾರೆ? ನನಗೆ ಅಹಿಂದ ಸಂಸ್ಕೃತಿನೇ ಇಷ್ಟ ಇಲ್ಲ, ಆ ಮನಸ್ಥಿತಿನೇ ಇಷ್ಟ ಇಲ್ಲ ಅಂತೀರ, ನಿಮ್ಗೆ ಯಾರು ಮತ ಹಾಕಿಲ್ವಾ? ಹೋಗ್ಲಿ, ನಿಮ್ಮ ಭಾರತೀಯ ಜನತಾ ಪಾರ್ಟಿನಲ್ಲಿ ಹಿಂದುಳಿದ ವರ್ಗದ ಮೋರ್ಚಾ ಇಲ್ವಾ, ಅಲ್ಪಸಂಖ್ಯಾತರ ಮೋರ್ಚಾ ಇಲ್ವಾ, ಎಸ್ ಸಿ ಮೋರ್ಚಾ ಇಲ್ವಾ, ಎಸ್ ಟಿ ಮೋರ್ಚಾ ಇಲ್ವಾ? ಅವರೆಲ್ಲ ಯಾರು? ಹಂಗಾದ್ರೆ ನಿಮ್ಮನ್ನು ನಂಬಿ ಹೆಂಗಿರ್ಬೇಕು ಅವರು? ಅವರು ನಾವು ಎಲ್ಲ ಒಂದೇ ತಾನೆ, ಪಕ್ಷ ಬುಡಿ, ಜನಾಂಗ ಎಲ್ಲ ಒಂದೇ ತಾನೆ. ಈ ದೇಶದಲ್ಲಿ ತೊಂಬತ್ತು ಪರ್ಸೆಂಟು ಅಹಿಂದ ಸಮಾಜದ S C, S T, O B C ಜನಗಳು ಇದ್ದಾರೆ. ಅವರೆಲ್ಲಾದರೂ ಆ ವಿಷಯ ಮಾತಾಡ್ತಾ ಇದ್ದೀರಾ? ನೀವು ಯಾಕೆ ಪದೇ ಪದೇ ಅವ್ರನ್ನ ಭಾವನೆಗಳನ್ನ ಕೆಣಿಸ್ತೀರಿ? ಸುಮ್ಮನಿರೋರ್ನ ಯಾಕೆ ಪ್ರವೋಕ್ ಮಾಡ್ತೀರಿ? ಈ ರೀತಿ ಮಾಡೋದ್ರಿಂದ ಹಿಂದೂ ಸಮಾಜದೊಳಗಡೆ ಈ ಸಮಾಜದವರು ಇದ್ದಾರೆ. ನೀವು ಒಬ್ಬರೇ ಅಲ್ಲ ಅನಂತಕುಮಾರ್ ಹೆಗಡೆ ಅವರೇ, ಹಿಂದೂ ಸಮಾಜ ಏನು ನೀವು ನಾನು ನಾನು ಅಂತ ಏನಕ್ಕೆ ಎಲ್ಲಿ ನಿಮ್ದು ಏನು ನಿಮ್ಮ ಸಮಾಜ ಹಿಂದೂ ಸಮಾಜದವರು ತೀರ್ಮಾನ ಮಾಡಿದ್ದೀವಿ, ಎಲ್ಲಿ ತೀರ್ಮಾನ ಮಾಡಿದ್ರಿ? ನಾವು ಇದ್ದೀವಿ ಹಿಂದೂ ಸಮಾಜದಲ್ಲಿ, ಎಲ್ಲಿ ಕರೆದಿದ್ರಿ? ಇವೆಲ್ಲ ಉದ್ದಟತನದ ಹೇಳಿಕೆ. ನೀವು ಭಾಳ ತೃಣ ಮಾತ್ರ. ಈ ದೇಶದಲ್ಲಿ ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಇದ್ದಾರೆ. ಈ ದೇಶಕ್ಕೆ ಒಂದು ಚರಿತ್ರೆ ಇದೆ, ಪರಂಪರೆ ಇದೆ, ಶಾಂತಿ ಸುವ್ಯವಸ್ಥೆ ಸೌಹಾರ್ದತೆಯಿಂದ ಜೀವನ ಮಾಡ್ತಾ ಇದ್ದಾರೆ. ಮತ್ತು ನೀವು ಮಾತಾಡ್ತಾ ಆ ಹಿಂದೂ ದೇವಾಲಯಗಳು ಈಗ ರಣಭೈರವ ಎದ್ದು ನಿಂತಿದ್ದಾನೆ, ಸಾವಿರ ವರ್ಷಗಳ ಋಣ ತೀರಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಯಾವುದು ನಿಮ್ಮ ದೃಷ್ಟಿನಲ್ಲಿ ಸಾವಿರ ವರ್ಷ ಅಂದರೆ ಯಾವುದು? ಹಾಗಾದರೆ ಐದು ಸಾವಿರ ವರ್ಷಗಳಿಂದ ವಿದ್ಯೆ, ಉದ್ಯೋಗ, ಸಾಮಾಜಿಕ ಸ್ಥಾನಮಾನಗಳಿಲ್ದೇ ಕತ್ಲಲ್ಲಿದ್ದರಲ್ಲ, ಐದು ಸಾವಿರ ವರ್ಷಗಳಿಂದ ಅವರು ಈಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದ ಮೇಲೆ ಅವ್ರಿಗೆ ಎಷ್ಟೋ ಜನರಿಗೆ ಶಿಕ್ಷಣ ಸಿಕ್ತಲ್ಲ, ಉದ್ಯೋಗ ಸಿಕ್ತಲ್ಲ, ಅಧಿಕಾರಿಗಳಾಗಿದ್ದಾರಲ್ಲ. ಹಂಗಾರೆ ಐದು ಸಾವಿರ ವರ್ಷದಿಂದ ಅವ್ರು ವಂಚಿತರಾಗಿದ್ರಲ್ಲ, ಅವ್ರಿಗೆ ಯಾವ ಋಣ ತೀರಿಸ್ಬೇಕು? ಅವ್ರೇನಂತ ಹೇಳ್ಬೇಕು? ಯಾಕೆ ಸುಮ್ಮನೆ ಈ ಥರ ಸ್ಟೇಟ್ಮೆಂಟ್ಗಳನ್ನ ಕೊಡೋದ್ರಿಂದ ನಾವು ಹೀರೋಗಳಾಯ್ತೀವಿ ಅಥವಾ ಜನ ನಮ್ಮನ್ನು ಒಪ್ತಾರೆ? ಯಾರು ಕೂಡ ಈ ದೇಶದಲ್ಲಿ ಯಾರು ಯಾವ ಜಾತಿ ಧರ್ಮದವರು ನನ್ನ ಪ್ರಕಾರ ಕಿತ್ತಾಡ್ತಾ ಇಲ್ಲ.
ಕಾನೂನು ಹೋರಾಟ ಮಾಡ್ತೀರಾ ಸರ್ ಇದಕ್ಕೆ?
ಇದಕ್ಕೆ ಅವರು ಹೇಳಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನಲ್ಲಿ ಗೌರವಾನ್ವಿತ ಸುಪ್ರೀಂ ಕೋರ್ಟು ಒಂದು ತೀರ್ಪು ಕೊಟ್ಟಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏಪ್ರಿಲ್ ತಿಂಗಳಲ್ಲಿ ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕರಂದು ಗೌರವಾನ್ವಿತ ಜೋಸೆಫ್ ಸಾಹೇಬರು ಮತ್ತು ನಮ್ಮ ಬಿ ವಿ ನಾಗರತ್ನ ಸಾಹೇಬರು ಪೀಠ ಒಂದು ಆದೇಶನ ಮಾಡಿದೆ. ಏನಂತ ಹೇಳಿದೆ? ಯಾರೇ ಆದರೂ ಸಂವಿಧಾನಾತ್ಮಕವಾಗಿ ಸಂವಿಧಾನದ ಚೌಕಟ್ಟಿನಲ್ಲಿ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಇರತಕ್ಕಂಥ ವಿಚಾರಗಳಿಗೆ ಜಾತ್ಯತೀತ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಧಕ್ಕೆ ಬರ್ತಕ್ಕಂಥ ರೀತಿಯಲ್ಲಿ ಯಾರಾದರೂ ಹೇಳಿಕೆಗಳನ್ನ ಕೊಟ್ಟರೆ, ಕೋಮು ಭಾವನೆಗಳನ್ನ ಸೃಷ್ಟಿ ಮಾಡಿದ್ರೆ, ಇದರಿಂದ ದೊಂಬಿ ಗಲಾಟೆಗಳು ನಡೆದ್ರೆ ವಿತೌಟ್ ಕಂಪ್ಲೇಂಟು ನಿರೀಕ್ಷಣೆ ಮಾಡಬೇಡಿ, ಅಂಥವ್ರ ಮೇಲೆ ಸುಮೋಟೋ ಪ್ರಕರಣವನ್ನು ದಾಖಲು ಮಾಡಿ, ಇದು ನಿಮ್ಮ ಡ್ಯೂಟಿ ಅಂತೇಳಿ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ನಿರ್ದೇಶನ ಮಾಡಿದ್ದಾರೆ, ಆದೇಶ ಮಾಡಿದ್ದಾರೆ. ಒಂದು ವೇಳೆ ನೀವು ಆ ರೀತಿ ಪ್ರಕರಣವನ್ನು ಸುಮೋಟೋ ಪ್ರಕರಣವನ್ನು ದಾಖಲು ಮಾಡಲಿಲ್ಲ ಅಂತ ಹೇಳಿದ್ರೆ ಕಂಟೆಂಪ್ಟ್ ಆಗುತ್ತೆ ಅಂತೇಳಿ ಕೂಡ ಅದೇ ಆದೇಶದಲ್ಲಿ ಹೇಳಿದ್ದಾರೆ. ಸೊ ನಾವು ವಕೀಲರಾಗಿ ನಾನು ಸ ಒಂದು ಸಮಾಜದ ಪ ಒಂದು ಹಿತದೃಷ್ಟಿಯಿಂದ ನಾನು ಮಾತಾಡ್ತಕ್ಕಂಥದ್ದು. ಕಾನೂನುಗಳು ಭಾಳ ಕಠಿಣ ಇದ್ದಾವೆ. ಯಾರೂ ಕೂಡ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ಸಂಸದರು ಮಾತಾಡಿ, ಆದರೆ ಈ ರೀತಿ ಭಾಷೆಗಳನ್ನ ಬಳಸ್ತಕ್ಕಂಥದ್ದು, ಸೌಹಾರ್ದತೆನ ಹಾಳು ಮಾಡ್ತಕ್ಕಂಥದ್ದು, ಹಿಂದೂ ಮುಸ್ಲಿಂ ಜನರನ್ನ ಸುಮ್ಮ ಸುಮ್ಮನೆ ಇರ್ತಕ್ಕಂಥವ್ರನ್ನ ಎತ್ಕಟ್ಟಿ ಗಲಾಟೆಗೆ ಇದು ಮಾಡ್ತಕ್ಕಂಥದ್ದು, I
suo motto case ಏನಾದ್ರು ಮಾಡ್ತಾ ಇದ್ದೀರಾ sir?
hundred percent suo motu case ಅವ್ರು ಮಾಡಬೇಕು. ಯಾರು ನಾನು ಅವ್ರ ಸುಮೋಟೋ ಕೇಸು ಅವರು ರಾಜ್ಯ ನಾನು ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಮತ್ತು ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಲ್ಲಿ ವಿನಂತಿ ಮಾಡ್ತೀನಿ, ಸುಮೋಟೋ ಕೇಸ್ನ ಇಷ್ಟೊತ್ತಿಗೆ ಆಗಲೇ ದಾಖಲು ಮಾಡಬೇಕಾಗಿತ್ತು. ದಾಖಲು ಮಾಡಿ, ದಾಖಲು ಮಾಡಲಿಲ್ಲ ಅಂತಂದರೆ as per the Supreme Court ಆದೇಶ ಏನಿದೆ ಅದ್ರ ಪ್ರಕಾರ ನಾವು ಕಂಟೆಂಪ್ಟ್ ಹಾಕ್ಬೋದಾ ಸರ್ಕಾರದ ಮೇಲೆ, ನಾವು ಕೂಡ ಆಲೋಚನೆ ಮಾಡಬೇಕಾಗ್ತದೆ. ನಿಮ್ಮ ಮೇಲೆ ನಂಬಿಕೆ ಇದೆ, ನೀವು ಪಕ್ಷ ಯಾವ್ದಾರ ಇರಲಿ, ಸರ್ಕಾರ ಯಾವ್ದಾರ ಇರಲಿ, ರಾಜ್ಯದ ಮುಖ್ಯಮಂತ್ರಿಗೆ ಅವಮಾನ ಆಗಿದೆ, ರಾಜ್ಯ ಮುಖ್ಯಮಂತ್ರಿಗಳನ್ನ ನಿಲ್ಲಿಸಿದ್ದಾರೆ ಮಗನೇ ಅಂತಕ್ಕಂಥದ್ದು. ನಾವು ಈಗ ಒಂದು ವಿಶ್ವಸಂಸ್ಥೆನಲ್ಲೋ ಕೇಂದ್ರ ಸರ್ಕಾರದಲ್ಲೋ ರಾಜ್ಯದ ಪರವಾಗಿ ಯಾರು ಪ್ರಶಸ್ತಿ ಕೊಟ್ಟರೆ, ರಾಜ್ಯಕ್ಕೆ ಬಂದರೆ ಮುಖ್ಯಮಂತ್ರಿಗಳು ಸ್ವೀಕರಿಸಿದ್ರೆ ಏಳು ಕೋಟಿ ಜನರಿಗೆ ಸೇರ್ತಕ್ಕಂಥದ್ದು ಅದು. ನೀವು ಅಂಥ ವ್ಯಕ್ತಿನಾಗ ನಾವು ಖುಷಿ ಪಡ್ತೀವಿ. ನೀವು ಅಂಥದೇ ವ್ಯಕ್ತಿನ ಮ ಮಗನೇ ಅಂತಕ್ಕಂಥ ಪದ ಬಳಸಿದರೆ ರಾಜ್ಯದ ಜನರು ಏಳುವರೆ ಕೋಟಿ ಜನರನ್ನೂ ಕೂಡ ಅದೇ ಭಾವನೆಯಲ್ಲಿ ಕರೆದಂಗೆ ಆಗ್ತದೆ ಅದು. ಸೊ ಅವಮಾನ ಮಾಡ್ದಂಗೆ ಆಗ್ತದೆ. ಆದ್ದರಿಂದ ಒಬ್ಬ ಸಂಸದರಾಗಿ ಇಂಥವ್ರಿಗೆಲ್ಲ ನಾವು ಈ ಕಾನೂನು ವ್ಯವಸ್ಥೆಯಲ್ಲಿ ಮಿತಿ ಹಾಕಲಿಲ್ಲ ಅಂತ ಹೇಳಿದ್ರೆ ನಾಳೆ ದಿನ ವ್ಯವಸ್ಥೆಗಳು ಹಾಳಾಗ್ತದೆ. ಸೊ ಆ ಕಾರಣಕ್ಕೆ ಸರ್ಕಾರ ಒತ್ತಾಯ ಮಾಡ್ತೀನಿ, ಮಹಾ ನಿರ್ದೇಶಕರನ್ನ ಒತ್ತಾಯ ಮಾಡ್ತೀನಿ, ಇವರು ಈ ಕೂಡಲೇ ಅವ್ರ ಮೇಲೆ ಪ್ರಕರಣವನ್ನು ದಾಖಲು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. ನನ್ನ ಹೆಸರು ಪುಟ್ಸಿದ್ದೇಗೌಡ ಅಂತೇಳಿ, ವಕೀಲರು, ಮೈಸೂರು.